ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಶಿಷ್ಯರ್ ನಾನು ನಿಮ್ಮ ಐಶ್ವರ್ಯ ಚಂದೋಗಿ ಸೊ ಆರು ಗಂಟೆಗೆ ಒಂದು ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳಿದ್ವಿ ಅದ್ರ ಬಗ್ಗೆ ಮಾತಾಡಕ್ಕೆ ಅಂತಾನೆ ಬಂದಿದ್ವಿ ಏನಪ್ಪಾ ಅಂದ್ರೆ ನಮ್ಮಿಬ್ರು ಒಂದು ಇಂಟರ್ವ್ಯೂ ಕೇಳಿದಾಗ ಇಷ್ಟು ಪಾರ್ಟ್ನರ್ಸ್ ಆಗ್ತೀರಾ ಅಂತ ಕೇಳಿದ್ರು ಅದಕ್ಕೆ ನಾವಿಬ್ರು ಬಿಸ್ನೆಸ್ ಪಾರ್ಟ್ನರ್ಸ್ ಆಗ್ತೀವಿ ಅಂತ ಹೇಳಿದ್ವಿ ಎಸ್ ಇವತ್ತು ರಾಮನವಮಿ ಸೊ ಇವತ್ತಿನ ಸ್ಪೆಷಲ್ ಡೇ ಅಲ್ಲಿ ನಮ್ಮ ಮುಂದಿನ ಹೆಜ್ಜೆ ಬಗ್ಗೆ ನಿಮ್ ಜೊತೆಗೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀವಿ ಏನಪ್ಪಾ ಅಂದ್ರೆ ನಾನು ಐಶು ಇಬ್ರು ಸೇರ್ಕೊಂಡು ಒಂದು ಪ್ರೊಡಕ್ಷನ್ ಹೌಸ್ ನ ಶುರು ಮಾಡ್ತಾ ಇದೀವಿ ಅದರ ಹೆಸರು ಹರ ಸ್ಟುಡಿಯೋಸ್ ಸೊ ಹರ ಸ್ಟುಡಿಯೋಸ್ ಕಡೆಯಿಂದ ಏನಪ್ಪ ಆಗುತ್ತೆ ನಮ್ಮ ಕಡೆಯಿಂದ ಬ್ರಾಂಡ್ ಶೂಟ್ಸ್ ಆಗಿರ್ಬೋದು ಪೋರ್ಟ್ಫೋಲಿಯೋ ಶೂಟ್ಸ್ ಆಗಿರ್ಬೋದು ಕಂಟೆಂಟ್ ಶೂಟ್ಸ್ ಪ್ರೀ ವೆಡಿಂಗ್ ಶೂಟ್ಸ್ ಹಾಗೆ ಟಿ ಪಿ ಸಿ ಆಕ್ಸ್ ಈ ತರ ಎಲ್ಲಾ ಶೂಟ್ ಗಳನ್ನು ಹರ ಸ್ಟುಡಿಯೋಸ್ ಕಡೆಯಿಂದ ಮಾಡ್ತೀವಿ ಎಸ್ ಆಲ್ಸೋ ಹರಾ ಸ್ಟುಡಿಯೋಸ್ ಅಲ್ಲಿ ನಿಮಗೆ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಪ್ರೊಫೆಷನಲ್ ಹೇರ್ ಸ್ಟೈಲಿಸ್ಟ್ ಕೊರಿಯೋಗ್ರಫರ್ಸ್ ಹಾಗೆ ಎಕ್ಸ್ಪೀರಿಯನ್ಸ್ ಇರುವಂತಹ ಸ್ಕ್ರಿಪ್ಟ್ ರೈಟರ್ಸ್ ಡೈರೆಕ್ಟರ್ಸ್ ಎಲ್ಲರೂ ಒನ್ ಸ್ಟಾಪ್ ಸೊಲ್ಯೂಷನ್ ಅಲ್ಲಿ ಸಿಗ್ತಾರೆ ಸೊ ನಿಮ್ದೇ ಆದಂತಹ ಯಾವ್ದಾದ್ರು ಬ್ರಾಂಡ್ ಇದೆಯಾ ಅದನ್ನು ಪ್ರಮೋಟ್ ಮಾಡ್ಬೇಕಾ ಅದಕ್ಕೊಂಡು ಬ್ಯೂಟಿಫುಲ್ ಆಡ್ ಕ್ರಿಯೇಟ್ ಮಾಡ್ಬೇಕಾ ಸೊ ನಿಮ್ಮ ಆಪ್ಷನ್ ಆಗಿರೋದು ಹರಾ ಸ್ಟುಡಿಯೋಸ್ ಸೊ